ವೈಟ್ ಟಾಪಿಂಗ್ ಕಾಮಗಾರಿಗಳನ್ನು ಆದ್ಯತೆ ಮೇರೆಗೆ ಪೂರ್ಣಗೊಳಿಸಿ ಆಯುಕ್ತ ರಾಜೇಂದ್ರ ಚೋಳನ್. ಕೇಂದ್ರ ನಗರ ಪಾಲಿಕೆಯ ಶಿವಾಜಿನಗರ ವ್ಯಾಪ್ತಿಯ ರಸ್ತೆಗಳನ್ನು ಇಂದು ಆಯುಕ್ತ ರಾಜೇಂದ್ರ ಚೋಳನ್ ರವರು ಸ್ವತಃ ಬೈಕ್ನಲ್ಲಿ ಸಂಚರಿಸಿ ಪರಿಶೀಲನೆ ನಡೆಸಿದರು. ರಸ್ತೆಗಳಲ್ಲಿ ಉಂಟಾಗಿರುವ ಗುಂಡಿಗಳು, ತ್ಯಾಜ್ಯ ಬಿಸಾಡುವಿಕೆ, ಅನಧಿಕೃತ ಕೇಬಲ್ ಅಳವಡಿಕೆ ಇತ್ಯಾದಿ ವಿಷಯಗಳ ಬಗ್ಗೆ ಅಧಿಕಾರಿಗಳಿಗೆ ತೀವ್ರ ತರಾಟೆ ನೀಡಿ ತಕ್ಷಣ ಕ್ರಮಕ್ಕೆ ಸೂಚನೆ ನೀಡಿದರು. ವೈಟ್ ಟಾಪಿಂಗ್ ಕಾಮಗಾರಿಗಳನ್ನು ಗುಣಮಟ್ಟದೊಂದಿಗೆ ಮತ್ತು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸುವಂತೆ ಆದೇಶಿಸಿ ರಸ್ತೆ ಅಗೆಯುವಿಕೆಗೆ ಬ್ರೇಕ್ ಹಾಕಿದರು. ಶಿವಾಜಿನಗರದ ಪಾದಚಾರಿ ಮಾರ್ಗಗಳು, ರಸ್ತೆ ಬದಿ ಬ್ಲಾಕ್ ಸ್ಪಾಟ್ ತೆರವು ಹಾಗೂ ಪೇ ಅಂಡ್ ಪಾರ್ಕಿಂಗ್ ಯೋಜನೆ ಕಾರ್ಯಸಾಧ್ಯತಾ ವರದಿ ನೀಡುವಂತೆ ನಿರ್ದೇಶನ ನೀಡಿದರು. ಜನಸಾಮಾನ್ಯರಿಗೆ ಸುಗಮ ಸಂಚಾರ ನಮ್ಮ ಆದ್ಯತೆ ಅಂತ ಆಯುಕ್ತರು ಸ್ಪಷ್ಟ ಸಂದೇಶ ನೀಡಿದರು. ಈ ವೇಳೆ ಮುಖ್ಯ ಅಭಿಯಂತರಾದ ವಿಜಯಕುಮಾರ್ ಹರಿದಾಸ್, ರಾಘವೇಂದ್ರ ಪ್ರಸಾದ್, ಅಧೀಕ್ಷಕ ಅಭಿಯಂತರರು, ಕಾರ್ಯಪಾಲಕ ಅಭಿಯಂತರರು ಸೇರಿದಂತೆ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕಾರಿಡಾರ್.
ಕಟ್ ಮಾಡಿ
ಅಲ್ಲಲ್ಲ, ಈ ವಾಟರ್ ನಾವು ವೈಟ್ ಟಾಪಿಂಗ್ ಮಾಡ್ತಾ ಇದೀವಿ. ಅಲ್ಲಿ ಕೇಬಲ್ ಬೇರೆ ಚೆಕ್ ಮಾಡಿ.
ಮಾಡಿ ಅದು.
ಸರ್, ಇಲ್ಲಿಗೆ ಸೊಸೈಟಿಲಿ ಫುಲ್ ವೈಟ್ ಟಾಪಿಂಗ್ ಆಗೋಗಿದೆ. ಫುಟ್ಪಾತ್ ಕ್ಯಾರೇಜ್ ಮಾಡಿ ಓಪನ್ ಮಾಡಿ.
ಅದು ಬಿಡಿ ಅದು.
ಸರ್, ಇದೆ ಸರ್, ಬಟ್ ಇಲ್ಲಿಂದ ಮಾಡೋಕ್ಕಾಗ್ತದೆ, ನ್ಯಾರೋ ಇದೆ ತುಂಬಾ.
ಒಳ್ಳೆ ರೋಡ್ ಮಾಡಿ ಕೊಡ್ತಾರೆ, ಒಂದು ಹ್ಯಾಪಿನೆಸ್ ಬರಬೇಕಲ್ಲ.
ಕಮರ್ಷಿಯಲ್ಗೆ ಹೋಗೋದು, ಬೆಂಗಳೂರು ರೋಡ್, MG road ಹೋಗೋದು ಇದೇ ರೋಡ್ sir.
ಸ್ಟ್ರೈಟ್ MG Road ಡೈಲಿ ಇದು ಸ್ಕೂಲ್ ಇದೆ.
ತುಂಬಾ ಕಷ್ಟ ಆಗಿದೆ ಸರ್. ಸ್ಕೂಲ್ ಚಿಲ್ಡ್ರನ್ಸ್ ಸ್ಕೂಲ್ಗೆಲ್ಲ ಕಷ್ಟ ಆಗಿದೆ ಸರ್ ಹೋಗೋ ಬರೋದಕ್ಕೆ.
ಎಲ್ಲ ಇದು ತಗೊಂಡ್ಬಿಟ್ಟು ಮಾಡಿಲ್ಲ ಅಂದ್ರೆ ನಾನೇ ಕ್ಯಾನ್ಸಲ್ ಮಾಡ್ತೀನಿ. ಮಾಡಿ ಕೊಟ್ಟು ಬೇರೆಯವ್ರಿಗೆ ಹಾಕ್ಬಿಟ್ಟು ಇನ್ನೇ ರೋಡ್ ಮಾಡಿ ಕೊಡ್ತೀನಿ.
10-15 ಡೇಸ್ ಮುಗಿಸಿ ಟ್ರೈ ಮಾಡ್ತೀವಿ. ಇಲ್ಲ
ನೀವು ನನಗೆ ಶೆಡ್ಯೂಲ್ ಮಾಡಿ ಕೊಡಿ. ಅದನ್ನು ಜಾವೇದ್, ನೀವು ಇದು ಶೆಡ್ಯೂಲ್ ಮಾಡಿಬಿಟ್ಟು ರಾಘವೇಂದ್ರ ಪ್ರಸಾದ್ ಡಿಸ್ಕಸ್ ಮಾಡಿಬಿಟ್ಟು ಶೆಡ್ಯೂಲ್ ಮಾಡಿ ಕೊಡಿ. ಆಮೇಲೆ ಆ ರೋಡ್ ಸರಿ ಇಲ್ಲಪ್ಪ, ನೀವು ಕ್ಯಾನ್ಸಲ್ ಮಾಡಬೇಡ, ನೀವು ಇದು ಬೇಡ, ಅಟ್ಲೀಸ್ಟ್ ಪೇವರ್ಸ್ ಮಾಡಿಬಿಟ್ಟು ರೋಡ್ ಮಾಡಿ. ನೀವು ಮಾಡಲ್ಲ, ನಾವು ಮಾಡಲ್ಲ ಅಂತ ಅಲ್ಲಿ ಏನು ಮಾಡ್ತಾರೆ?
ಅಲ್ಲಿವರೆಗೂ ತೊಳೆದಿದೆ ಸರ್, ಅದು ಅಲ್ಲಿವರೆಗೂ ಇದೆ. ಕಮರ್ಷಿಯಲ್ ಸ್ಟ್ರೀಟ್.
ನೀವು ಅದು ಕ್ಯಾನ್ಸಲ್ ಮಾಡಿ ರೀಟೆಂಡರ್ ಮಾಡಿ ಬೇರೆ ಏಜೆನ್ಸಿ ಕೊಟ್ಟುಬಿಟ್ಟು ನೀವು ಕ್ಲೋಸ್ ಮಾಡಿಬಿಡಿ.
हेलो मजीद, काय है बा? आ बा, मैं जाना घर करने जपले खड़ी।
ಅದು ಒಳ್ಳೆ ಡಿಸೈನ್ ಮಾಡಿಬಿಟ್ಟು ಶೋಕೇಸ್ ಮಾಡಿಬಿಡಿ. ಈ ಟೈಪ್ ಸುಮ್ಮನೆ ಇದು ಮಾಡಬೇಡ.